ಕೆವಿ ಮತ್ತು ಪಂಚಗಿರಿ ದತ್ತಿ ದಿನಾಚರಣೆ ರಕ್ತದಾನ ಶಿಬಿರ ಎರಡ್ ಸಾವಿರದ ಒಂದು ನೂರ ಎಂಟು ಯೂನಿಟ್ ರಕ್ತ ಸಂಗ್ರಹ ಮಾಡಿ ರೆಕಾರ್ಡ್ ಬ್ರೇಕ್ ಮಾಡಿದ ಸಂಸ್ಥೆ. ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಕೆವಿ ಮತ್ತು ಪಂಚಗಿರಿ ವಿದ್ಯಾ ದತ್ತಿಗಳ ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ನಡೆದಿದ್ದು, ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ರಕ್ತದಾನ ಶಿಬಿರವು ರಾಜ್ಯವೇ ತಿರುಗಿ ನೋಡುವಂತೆ ಮಾಡಿದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಅಂಗವಾಗಿ ಇಂದು ಕೆವಿ ಕ್ಯಾಂಪಸ್ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಎರಡು ಸಾವಿರದ ಒಂದು ನೂರ ಎಂಟು ಯೂನಿಟ್ ರಕ್ತ ಸಂಗ್ರಹಿಸುವ ಮೂಲಕ ಭಾರತೀಯ ಬುಕ್ ಆಫ್ ರೆಕಾರ್ಡ್ ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ದಾಖಲಿಸಿದೆ. ಇನ್ನು ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಶಿಬಿರದ ಬಗ್ಗೆ ಅಧ್ಯಕ್ಷ ನವೀನ್ ಕಿರಣ್ ಅವರು ಮಾತನಾಡಿ, ಇಂದು ದಾಖಲೆಯ ಮಟ್ಟದಲ್ಲಿ ರಕ್ತ ಸಂಗ್ರಹವಾಗಿದ್ದು, ಶಿಬಿರಕ್ಕೆ ಸಹಕರಿಸಿದ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ತಾಲೂಕಿನ ಜನತೆಗೆ ಟ್ರಸ್ಟ್ನ ಅಧ್ಯಕ್ಷ ವಿಶೇಷ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.
ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಹಾಗೂ ನೂರ ಒಂಬತ್ತನೇ ಸಿ ವಿ ಜಯಂತಿ ಕಾರ್ಯಕ್ರಮದಲ್ಲಿ ಜುಲೈ ತಿಂಗಳಾದ್ಯಂತ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀವಿ. ಅದರಲ್ಲಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ವಿಶೇಷವಾಗಿ ರಕ್ತದಾನ ಶಿಬಿರ. ಬಹುಶಃ ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಇಷ್ಟೊಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದಿರತಕ್ಕಂಥದ್ದು ಇದೇ ಮೊದಲು ಅಂತ ನಾನಂತೂ ಭಾವಿಸಿದ್ದೇನೆ. ಈಗಾಗಲೇ ಸಮಯ ಒಂದು ಗಂಟೆ ಆಗಿದ್ದು ಎಂಟುನೂರು ಯೂನಿಟ್ಗಳ ಶೇಖರಣೆ ಈಗಾಗಲೇ ಆಗಿದೆ. ಇನ್ನು ಸಂಜೆ ಆರು ಗಂಟೆವರೆಗೂ ಸಹ ಈ ರಕ್ತದಾನ ಶಿಬಿರ ನಡೀತದೆ. ಎರಡು ಸಾವಿರ ಯೂನಿಟ್ ಅನ್ನ ಕಡಾಖಂಡಿತವಾಗ್ಲೂ ಸಹ ನಾವು ನಾವು ಪೂರೈಸ್ತೀವಿ ಅಂತಕ್ಕಂಥ ನಂಬಿಕೆ ನನಗೆ ಇದೆ. ಈ ಬಾರಿ ಇದು ಯಶಸ್ವಿ ಆಗ್ಲಿಕ್ಕೆ ಕಾರಣ ಅಂತಂದ್ರೆ ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕಳೆದ ಇಪ್ಪತ್ತು ದಿನದಿಂದ ಅವರ ಸ್ವಂತ ಮನೆಯಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೆದ್ರೆ ತೊಡಗಿಸ್ಕೋತಾರೋ ಅದೇ ರೀತಿ ತೊಡಗಿಸ್ಕೊಂಡು ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿ, ವಿದ್ಯಾರ್ಥಿಯ ಪೋಷಕರು, ಹಳೆಯ ವಿದ್ಯಾರ್ಥಿಗಳು, ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರನ್ನೂ ಸಹ ನಾನು ಈ ಒಂದು ರಕ್ತದ ಜಾತ್ರೆಗೆ ಕರೆದುಕೊಂಡು ಬರ್ತಕ್ಕಂಥ ಕೆಲಸ ನಮ್ಮ ಸಿಬ್ಬಂದಿ ವರ್ಗದವರು ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳು, ಅನೇಕ ಶಿಕ್ಷಣ ಸಂಸ್ಥೆಗಳು ಎಲ್ಲರೂ ಸೇರಿ ಇವತ್ತು ಈ ಒಂದು ಆ, ರಕ್ತದಾನ ಶಿಬಿರವನ್ನ ಇಷ್ಟೊಂದು ಯಶಸ್ವಿ ಮಟ್ಟಕ್ಕೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬ ರಕ್ತದಾನಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಇನ್ನು ಇಂದಿನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಮಾತನಾಡಿದ ಅಭಿಮಾನಿ, ಇಷ್ಟೊಂದು ಜನರ ಮಧ್ಯೆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಿರುವುದು ನನಗೆ ಖುಷಿ ತಂದಿದೆ.
First year B S C. ಈ ಕಾಲೇಜ್ ಪ್ರಿನ್ಸಿಪಾಲ್ ಇದ್ದಾರೆ ಶೇಖರ್ ಅಂತ, ಅವರು ನಾವು ಜೊತೆ ಕೊಟ್ಟರು ಏಯ್ಟಿ ತ್ರೀನಲ್ಲಿ ನಾವು ಫಸ್ಟ್ ಇಯರ್ ಡಿಗ್ರಿ ಓದುವಾಗ. ಅದಾದಮೇಲೆ ನಾನು ಎನ್ ಸಿ ಸಿ ಆಫೀಸರ್ ಆದೆ. ನೈಂಟಿ ಏಯ್ಟಲ್ಲಿ ರಾಜಣ್ಣ ಅಂತ ಚಿಕ್ಕಬಳ್ಳಾಪುರದವರು, ಅವರು ಫೈನಾನ್ಸ್ ಎಲ್ಲ ರನ್ ಮಾಡ್ತಾಯಿದ್ರು. ಅವ್ರ ಮಗನಿಗೆ ತುಂಬ ಕ್ರಿಟಿಕಲ್, ಬ್ಲಡ್ ಬೇಕೇ ಬೇಕು ಅಂತ. ನನ್ನ ಟ್ಯೂಷನ್ಸ್ ಎಲ್ಲ ಬಿಟ್ಬಿಟ್ಟು ಮೂರ್ತಿ ಮೆಸ್ ಥರ ನರಸಿಂಹಮೂರ್ತಿ ಇದ್ದಾರಲ್ವಾ, ಅವ್ರ ಮುಖಾಂತರ ನಾವು ಹಾಸ್ಪಿಟ್ಲ್ಗೆ ಹೋದ್ವಿ, ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲ್ಗೆ. ಅಲ್ಲಿಗೆ ಹೋದಾದ್ಮೇಲೆ ಬ್ಲಡ್ ಡೊನೇಟ್ ಮಾಡಿದ್ವಿ. ಡೊನೇಟ್ ಮಾಡಾದ್ಮೇಲೆ ಆ ಪೇಷಂಟ್ ಯಾರು ಅಂತಾರೆ, ಜಸ್ಟ್ ಟ್ವೆಂಟಿ ಡೇಸ್ ಬೇಬಿ, ಇಪ್ಪತ್ತು ದಿನದ ಬೇಬಿ ಸರ್. ಇವತ್ತು ಆ ಮಗುಗೆ ಇಪ್ಪತ್ತಾರು ವರ್ಷ ಆಗಿದೆ. ರಿಯಲಿ ಆ ಹುಡುಗನ ನೋಡಿದ್ರೆ ನನಗೆ ಖುಷಿ ಆಗುತ್ತೆ. ಆ ಅವ್ರ ಮಗನ ಬರ್ತ್ಡೇಗೆ ಫಸ್ಟ್ ಟೈಮ್ ಹೋದಾಗ ಅವ್ರ ತಾಯಿ ಅಂತಾರೆ, ನನ್ನ ಮಗ ಫಿಸಿಕ್ಸ್ ಲೆಕ್ಚರರೇ ಆಗೋದು ಅಂತ. ಕಾರಣ ಯಾಕೆಂದರೆ ನಾನು ಬ್ಲಡ್ ಕೊಟ್ಟಿರೋದು. ಬಟ್ ಅದಾದಮೇಲೆ ಟೂ ತೌಸಂಡ್ ಸಮಥಿಂಗಲ್ಲಿ ಗುಜರಾತಲ್ಲಿ ಕಚ್ಚಲ್ಲಿ ಭೂಕಂಪ ಆಯಿತು. ಆ ಇದಕ್ಕೆ ನಮ್ಮ ಎನ್ ಸಿ ಸಿ ಹುಡುಗರ ಹತ್ರ ಎಲ್ಲ ಬ್ಲಡ್ ಡೊನೇಟ್ ಮಾಡಿಸ್ದೆ.
ಇಂದು ಈ ರಕ್ತದಾನ ಶಿಬಿರದಲ್ಲಿ ಸಂಗ್ರಹವಾಗಿರುವ ರಕ್ತದಿಂದ ಸಾವಿರಾರು ಜನರ ಜೀವ ಉಳಿಸಲಿದ್ದು, ಇದೊಂದು ಮಹತ್ವದ ಕಾರ್ಯಕ್ರಮ ಎಂದು ಹೇಳಿದರು.
ಕೇವಲ ನವೀನ್ ಕಿರಣ್ ಅವರ ಅಭಿಮಾನಿಗಳು, ಸಿ ವಿ ವೆಂಕಟರಾಯಪ್ಪನವರ ಅಭಿಮಾನಿಗಳು, ನಮ್ಮಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾರಂತ ಸ್ಟಾಫ್ ಎಲ್ಲ ಇವರ ಶ್ರಮದ ಫಲನೇ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಎಷ್ಟು ಜನ ಬಂದು ಅವರಾಗೆ ಅವ್ರು ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ನೀಡ್ತಾ ಇದ್ದಾರೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇದು ರಕ್ತ ಜಾತ್ರೆ ಅನ್ಸುತ್ತೆ. ಒಳ್ಳೆ ಜನರು ನೋಡಿದ್ರೆ ಖುಷಿ ಆಗ್ತದೆ. ಅವ್ರಿಗೆಲ್ಲರೂ ದೇವರು ಒಳ್ಳೆ ಆಶೀರ್ವಾದ, ಒಳ್ಳೆ ಆರೋಗ್ಯ ಎಲ್ಲ ಕೊಡ್ಲಿ ಅಂತ.